ಎಲ್ರಿಗೂ ನಮಸ್ಕಾರ. ಇವತ್ತು ಮತ್ತೊಂದು ಆರೋಗ್ಯಕ್ಕೆ ಅನುಕೂಲಕರವಾಗುವ ಮೊಳಕೆ ಬಂದಿರುವ ಕಾಳುಗಳ ಒಂದು ಮಸಾಲ ಅಥವಾ ಮೊಳಕೆ ಕಟ್ಟಿದ ಕಾಳುಗಳ ಚುರುಮುರಿ ಅಂತ ಹೇಳ್ತಾರೆ. ಆ ಶಾಪ್ಗೆ ಇವತ್ತು ನಾನು ಬಂದಿದ್ದೀನಿ. ಅದೊಂದು ಸಣ್ಣ ಶಾಪು, ಆ ಅಂಗಡಿಗೆ ಬಂದಿದ್ದೀನಿ. ನೋಡೋಣ ಏನೇನು ಸಿಗುತ್ತೆ, ಯಾವ ರೀತಿ ಮಾಡ್ತಾರೆ, ಬನ್ನಿ ನೋಡೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ.
ಆಪ್ಕಾ ನಾಮ್?
Uttam Mishra.
ಅವ್ರಿಗೆ ಕನ್ನಡ ಸರಿಯಾಗಿ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಹಂಗಾಗಿ ಸ್ವಲ್ಪ ಹಿಂದಿಲೂ ಮಾತಾಡಿಸಿ ಕೇಳ್ತೀನಿ. ಏನು ಏನು ಸಿಗುತ್ತೆ ನಿಮ್ಮ ಅಂಗಡೀಲಿ sir?
Sprout chaat sir.
Sir
Sprout chaat sir.
ಅಂದರೆ ಅವರು ಅವರು ಹೇಳ್ತಿದ್ದಾರೆ ಈ ಮೊಳಕೆ ಕಟ್ಟಿದ ಕಾಳುಗಳಲ್ಲಿ ಇದು ಹಸಿ ಕಾಳುಗಳನ್ನು ಮೊಳಕೆ ಕಟ್ಟಿರೋದು ನೋಡಿ. ಇದು ಕಡಲೆಕಾಳು, ಇದು ಹೆಸರು ಕಾಳು. ಈ ಕಾಳುಗಳಲ್ಲಿ ಮತ್ತು ಸೌತೆಕಾಯಿ, ನಿಂಬೆ ಹುಳಿ ಮತ್ತು ಮಸಾಲೆ ಹಾಕಿ ಇವರೊಂದು Carrot, beetroot ಹಾಕಿ ಒಂದು ಚುರುಮುರಿ ಮಾಡ್ತಾರೆ.
Carrot, beetroot.
ಮತ್ತು ಇದೇನು ಸರ್ ಇದು? ಇದರಲ್ಲಿ ಬಾಯ್ಲ್ಡ್ ಆಗಿರೋದು ಕಾಳ, ಬಾಯ್ಲ್ಡ್ ಆಗಿರೋದು ಬೇಯಿಸಿರೋಂಥ ಮೊಳಕೆ ಕಾಳುಗಳು. ಇದರಲ್ಲಿ ಬಾಯ್ಲ್ಡ್ ಆಗಿರೋಂಥದ್ದು ಜೋಳದ ಜೋಳ ಇದೆ, ಪಾಪ್ಕಾರ್ನ್ ಅಂತಾರೆ. ನಿಚ್ಚೆ
नहीं
ಟೀಕ್ ಹಾಂ ಅಷ್ಟಿದೆ. ನೋಡೋಣ, ಈಗ ಒಂದು ಹೇಳ್ತೀನಿ ಒಂದು ಮಾಡೋದಕ್ಕೆ ಯಾವ ರೀತಿ ಮಾಡ್ತಾರೆ, ಏನೇನೆಲ್ಲ ಹಾಕ್ತಾರೆ ಅಂತ ನೋಡೋಣ. ಓಕೆ ಸರ್, ಒಂದು ಹಾಕಿ ನನಗೊಂದು ಕೊಡಿ, ರೆಡಿ ಮಾಡಿಕೊಡಿ ಒಂದು ಕಾಳು. ನೋಡಿ, ಮೊದಲಿಗೆ ಸೌತೆಕಾಯಿ ಹಾಕ್ತಾ ಇದ್ದಾರೆ. ಮೊದಲಿಗೆ ಸೌತೆಕಾಯಿ ಹಾಕಿದ್ರು, ಈಗ ಕ್ಯಾರೆಟ್ ಹಾಕ್ತಾ ಇದ್ದಾರೆ.
एक ट्वेंटी का पैक कर दो। गाजर मत डालो, बाकी सारा सब डाल दो। प्याज व्याज है ना?
ಸಾಲ್ಟ್ ಓ ನೈ ಓ ನೈ ಓ ನೈ ಚಾಯ್. ಹಾಂ, ಹಸಿರು ಮೆಣಸಿನ್ಕಾಯಿ ಚಟ್ನಿ ಹಾಕಕ್ಕೆ ಹೋದರು, ಬಟ್ ನಾನು ತಿನ್ನೋದು ಕಾರಣ ನಾನು ಬೇಡ ಅಂದೆ. ನಿಂಬೆ ಹುಳಿ ಹಾಕಿದ್ದಾರೆ.
ले लो ना, जानो।
ಈಗ ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಮಸಾಲ. ಈಗ ನೋಡಿ, ಬಾಯ್ಲ್ಡು ಕಾಳು ಹಾಕ್ತಾ ಇದ್ದಾರೆ.
ಈಗ ಬೇಯಿಸಿದ ಜೋಳ ಹಾಕಿದ್ದಾರೆ.
है ना, थर्टी का कर दो, ठीक है? थर्टी कितने का है फिर? फिफ्टी पचास का है, कर दो। थोड़ा मसाला एक्स्ट्रा कर दो। पार्सल।
ಈಗ ರೆಡಿಯಾಗಿದೆ. ಈಗ ಒಂದು ರೆಡಿ ಮಾಡಿದ್ದಾರೆ. ನೋಡೋಣ ಯಾವ ರೀತಿ ಟೇಸ್ಟ್ ಇದೆ, ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಈಗ ಕೊಟ್ಟಿದ್ದಾರೆ ಮೊಳಕೆ ಕಾಳುಗಳ ಮಸಾಲೆ ಅಥವಾ ಚುರುಮುರಿ ಎರಡು ಹೇಳ್ತಾರೆ ಇಲ್ಲಿ. ನೋಡೋಣ, ಟೇಸ್ಟ್ ಮಾಡ್ತೀನಿ ಹೇಗಿದೆ. ಮುಸ್ಕಿನ ಜೋಳ ಮತ್ತು ಕಡಲೆಕಾಳು, ಮೊಳಕೆ ಕಟ್ಟಿದ ಕಡಲೆಕಾಳು, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮಸಾಲೆ, ಉಪ್ಪು ಎಲ್ಲ ಹಾಕಿದ್ದಾರೆ. ನಿಂಬುಳಿ ಹಾಕಿರೋದ್ರಿಂದ ಸ್ವಲ್ಪ ಹುಳಿ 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 ಆಗಿರುತ್ತೆ. ಹೆಸರು ಕಾಳು ಹೆಸರು ಕಾಳು ಕಡಲೆಕಾಳು ಟೇಸ್ಟು ಚೆನ್ನಾಗಿದೆ. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಆರೋಗ್ಯಕ್ಕೆ ಮೊಳಕೆ ಕಟ್ಟಿದ ಕಾಳುಗಳು ತುಂಬ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ಈ ಸ್ನ್ಯಾಕ್ಸ್ ಟೈಮಲ್ಲಿ ಸ್ನ್ಯಾಕ್ಸ್ ತಿನ್ನೋ ಬದಲು ಇದನ್ನು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾರು ಯಾರಾದರೂ ಈ ಕಡೆ ಬಂದರೆ ಖಂಡಿತವಾಗ್ಲೂ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ.